TV24 Kannada ನ್ಯೂಸ್ಗೆ ಸ್ವಾಗತ. ಕಿತ್ತೂರು Karnataka ದಲ್ಲಿ ಅತ್ಯಂತ ದೊಡ್ಡ ಸಕ್ಕರೆ ಕಾರ್ಖಾನೆ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ. ಇದನ್ನ ಕಿತ್ತೂರು ರಾಣಿ ಚೆನ್ನಮ್ಮನ ನಾಡಿನಲ್ಲಿ ಇರೋದ್ರಿಂದ ಇದಕ್ಕೆ ರಾಣಿ ಶುಗರ್ಸ್ ಎಂದು ಸಹ ಕರೆಯುತ್ತಾರೆ. ಕಳೆದ ಕೆಲವು ವರ್ಷಗಳಿಂದ ಅಭಿವೃದ್ಧಿಯತ್ತ ಮುನ್ನಡೆಯಲು ಸಾಧ್ಯವಾಗದೆ ತೀವ್ರ ನಷ್ಟದಲ್ಲಿ ಇರುವ ಈ ಸಕ್ಕರೆ ಕಾರ್ಖಾನೆಗೆ ಇತ್ತೀಚಿನ ಒಂದು ವರ್ಷದಲ್ಲಿ ಇರುವ ಆಡಳಿತ ಮಂಡಳಿ ಹಾಗೂ ವ್ಯವಸ್ಥಾಪಕ ನಿರ್ದೇಶಕರು ಹಾಗೂ ಕಾರ್ಮಿಕರು ಹಾಗೂ ಈ ಭಾಗದ ಕಬ್ಬಿನ ರೈತರು ಇದನ್ನ ಉಳಿಸಿ ಬೆಳೆಸಬೇಕು ಅಂತ ಪಣತೊಟ್ಟು ಬೂಸ್ಟ್ ಕೊಡಿಸುವ ಕೆಲಸ ಮಾಡ್ತಾ ಇದ್ದಾರೆ. ಇದರಲ್ಲಿ ಸ್ವಲ್ಪ ಸಫಲತೆಯೂ ಕೂಡ ಕಂಡಿರೋದು ಸಂತೋಷದಾಯಕವಾದ ಸಂಗತಿ. ಆದ್ರೆ ಅದ್ಯಾಕೋ ಏನೋ ಗೊತ್ತಿಲ್ಲ, ಇಲ್ಲಿರುವ ನಿರ್ದೇಶಕರ ನಡುವೆ ಯಾಕೋ ಸಮನ್ವಯತೆ ಕೊರತೆ ಇರುವಂತೆ ಕಾಣ್ತಾ ಇದ್ದು, ಇದಕ್ಕೆ ಇಂಬು ನೀಡುವಂತೆ ನಮ್ಮ ಪತ್ರಿಕಾ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ಅವರೊಂದಿಗೆ ಮಹಿಳಾ ನಿರ್ದೇಶಕಿ ಮೀನಾಕ್ಷಿ ನೆಲಗಳಿ ಅವರು ಹಾಲಿ ಅಧ್ಯಕ್ಷರು ಹಾಗೂ ನಿರ್ದೇಶಕರ ಮೇಲೆ ಟಾರ್ಚರ್ ಆರೋಪ ಮಾಡಿ ರಾಜೀನಾಮೆ ಒತ್ತಡ ಏರುತ್ತಿರುವ ಬಗ್ಗೆ ಬಾಂಬ್ ಹಾಕಿರೋದು ನೋಡಿದ್ರೆ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡುವ ಲಕ್ಷಣಗಳು ಎದ್ದು ಕಾಣಿಸ್ತಾ ಇವೆ. ಬನ್ನಿ, ಹಾಗಾದ್ರೆ ಏನಿದು ಇಂಟರೆಸ್ಟಿಂಗ್ ಸ್ಟೋರಿ ಎಂಬುದನ್ನ ನೋಡೋಣ ಬನ್ನಿ.
ನಮಸ್ಕಾರ ವೀಕ್ಷಕರೇ, ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ನಮ್ಮ ಕಿತ್ತೂರು Karnataka ದಲ್ಲಿ, ವಿಶೇಷವಾಗಿ ಕಿತ್ತೂರು ನಾಡಿನಲ್ಲಿ ಅತ್ಯಂತ ದೊಡ್ಡ ಒಂದು ರೀತಿ ಸಕ್ಕರೆ ಕಾರ್ಖಾನೆ ಅಂದರೆ ನಮ್ಮ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಅಂತಕ್ಕಂಥದ್ದು ಹೇಳ್ಬೋದು. ಸಾಕಷ್ಟು ಒಂದು ರೀತಿ ಮತ್ತೆ ಹಳಿಗೆ ಬರ್ತಾ ಇದೆ. ಮತ್ತೆ ಒಂದು ರೀತಿ ನಷ್ಟದಲ್ಲಿರ್ತಕ್ಕಂಥ ಒಂದು ಇಲ್ಲಿರ್ತಕ್ಕಂಥ ಆಡಳಿತ ಮಂಡಳಿ ಮತ್ತು ಇಲ್ಲಿರ್ತಕ್ಕಂಥ ವ್ಯವಸ್ಥಾಪಕ ನಿರ್ದೇಶಕರು ಒಂದು ವಿಶೇಷ ಪ್ರಯತ್ನದಿಂದ ಎಲ್ಲ ಒಂದು ಕಡೆ ಸಾಕಷ್ಟು ಒಂದು ರೀತಿ ದಿನೇ ದಿನದಿಂದ ವರ್ಷದಿಂದ ವರ್ಷಕ್ಕೆ ಸಾಕಷ್ಟು ಒಂದು ರೀತಿ ಅಭಿವೃದ್ಧಿ ಪಥದತ್ತ ಮತ್ತೆ ಹಳಿಗೆ ಬರ್ತಾ ಇದೆ. ಒಂದು ರೀತಿ ಸಂತೋಷದ ಸಂಗತಿ. ಇದಕ್ಕೆ ಸಾಕಷ್ಟು ಕಾರ್ಮಿಕರು ಮತ್ತು ಕಬ್ಬು ಷೇರುದಾರರು ಮತ್ತು ಇಲ್ಲಿರ್ತಕ್ಕಂಥ ಆಡಳಿತ ಮಂಡಳಿ ಎಲ್ಲರೂ ಇದು ಮಾಡ್ತವ್ರೆ. ಆದರೆ ಅದು ಯಾಕೋ ಏನೋ ಗೊತ್ತಿಲ್ಲ, ಒಂದು ಆಡಿಯೋ ವಿಶೇಷವಾಗಿ ಒಬ್ಬ ಮಹಿಳಾ ನಿರ್ದೇಶಕಿ ಮೀನಾಕ್ಷಿ ನೆಲಗಳಿ ಅಂತಕ್ಕಂಥ ಒಬ್ಬ ಮಹಿಳಾ ನಿರ್ದೇಶಕಿಯವರು ಒಂದು ರೀತಿ ಆಡಳಿತ ಮಾಡ್ತಾ ಇರ್ತಕ್ಕಂಥ ಅಧ್ಯಕ್ಷರು ಮತ್ತು ನಿರ್ದೇಶಕರ ಮೇಲೆ ನಮ್ಮ ಜೊತೆ ಅಭಿಪ್ರಾಯ ಹಂಚ್ಕೊಂಡಿರ್ತಕ್ಕಂಥದ್ದು ಎಲ್ಲ ಒಂದು ಕಡೆ ಬಹುಶಃ ಇಲ್ಲೂ ಸಹ ಈ ರೀತಿ ಇದೆಯೇನೋ ಅಂತಕ್ಕಂಥದ್ದು ದುರ್ದೈವದ ಸಂಗತಿ. ಆದಾಗ್ಯೂ ಸಹ ಮೇಲ್ನೋಟಕ್ಕೆ ಇಲ್ಲಿ ಚೆನ್ನಾಗೇ ನಡೀತಾ ಇದೆ. ಬನ್ನಿ ವೀಕ್ಷಕರೇ, ಅದೇನು ಇಂಟ್ರೆಸ್ಟಿಂಗ್ ಸ್ಟೋರಿ ಅಂತಕ್ಕಂಥದ್ದು ನಾನು ಸಹ ನಿಮಗೆ ತೋರಿಸ್ತೀನಿ. ತುಂಬ ಕುತೂಹಲಕಾರಿಯಾಗಿದೆ.
ನಾನು ನಿಮ್ಮ ಬಸವರಾಜು, ನಮಸ್ಕಾರ.
ನಾನೇನು ಮಾಡಿದೆ, ಅವರು ಕೇಳಿದರು ನಿಮ್ದು ಎಷ್ಟು ಕ್ರಷಿಂಗ್ ಆಗೈತೆ ಅಂತ ಕೇಳಿದರು.
ಹಾಂ
ಆಮೇಲೆ ನಾನು ಎದ್ದು ಬರ್ಬೇಕಂತ ಬರ್ತಾ ಇದ್ದೆ.
ಹಾಂ
ಅವಾಗ ಎದ್ದಿದ್ದೆ, ನಾ ಎದ್ದು ಬರ್ಬೇಕಂತ ಎದ್ದಿದ್ದೆ ನಾನು, ಸೈನ್ ಮಾಡಿ ಬಂದ್ರಾತಂತ.
ಹಾಂ
ಅವಾಗ ನಿಮ್ದು ಎಷ್ಟು ಕ್ರಷಿಂಗ್ ಆಗೈತೆ ಮೇಡಮ್ ಅಂತಂದರು. ನಾವು 1.20 ಆಗೈತೆ ರೀ ಅಂತ, ನೀವು 1,20,000 ಆಗೈತೆ ಅಂತ ಹೇಳಿದೆ ನಾ.
ಹಾಂ
ಆಮೇಲೆ ಅಷ್ಟೇ ಯಾಕೆ ನಿಮ್ದು ಯಾಕೆ ಕಡಿಮೆ ಆಯ್ತು ಅಂತ ಕೇಳಿದರು. ಬೇರೆದವ್ರನ್ನೆಲ್ಲ ಕೇಳಿದ್ರು ಅವರು ಯಾರ್ಯಾರನ್ನೋ.
ಬೇರೆ ಬೇರೆ ಫ್ಯಾಕ್ಟ್ರಿ ಅವ್ರಿಗೆ.
ಹಾಂ, ಎಲ್ಲರೂ ಬಂದಿರಲ್ಲ ಆಲ್ Karnataka.
ಹಾಂ
ಯಾರೊಬ್ರು ತಮ್ಮ ತಮ್ದು ಎಷ್ಟು ಆಗೈತೆ ಹೇಳಿದರು, ನಮ್ಮದು ಕಡಿಮೆ ಆಯ್ತಲ್ಲ ಅಲ್ಲಿ.
ಹಾಂ
ಅದಕ್ಕೆ ನಿಮ್ದು ಯಾಕೆ ಇಷ್ಟು ಕಮ್ಮಿ ಆಯ್ತು ಅಂದರು. ಇಲ್ಲ ಸರ್, ಓಲ್ಡ್ ಎಲ್ಲ ಮಷಿನ್ ಇದ್ದಾವೆ, ಒಂದು ಮಷಿನ್ ರಿಪೇರ್ ಮಾಡ್ಮಟ್ಟ ಮತ್ತೊಂದು ಮಷಿನ್ ರಿಪೇರಿ ಆಗ್ತೈತಿ ಅಂತ ಎಲ್ಲ ನಮಗೆ ಗೌರ್ಮೆಂಟ್ ಅನುದಾನ ಬೇಕು ಅಂತ ಹೇಳಿದ್ರು ನಾ.
ಹಾಂ ಹಾಂ ಹಾಂ
ಹ್ಞೂ ಬೇಕಂದದ್ದಕ್ಕೆ ನಾ ಇವ್ರಿಗೇನೋ ಕ್ರಷಿಂಗ್ 6,000 ಆಕತಿ 7,000 ಆಕತಿ ಹಿಂಗೆಲ್ಲ ಹೇಳಿನಂತ. ಇವ್ರು ಏನೇನೋ ಮಾತಾಡತ್ತಾರ.
ಹಾಂ.
ಅದ ಯಾರು ಹೇಳ್ರು ಏನು ಹೇಳ್ರು ಕರೀರಿ ಅಂತಂದೆ ನಾ.
ಯಾರು ಕೇಳಿದ್ರು ಮೇಡಮ್?
ಈಗ ಹಾಂ,
ಯಾರು ಕೇಳಿದ್ರು?
ಅಧ್ಯಕ್ಷರು ಕೇಳ್ರು, ಇವರು ಎಲ್ಲರೂ ಕೇಳ್ರು.
ಹಾಂ
ನಮಗೆ ಶಿವಾನಂದ ಪಾಟೀಲ್ ಹೇಳ್ಯಾನ ಸರ್ ಹೇಳ್ಯಾರು, ಶಿವಾನಂದ ಪಾಟೀಲ್ ಮಿನಿಸ್ಟರ್ ಹೇಳ್ಯಾರ ಇವ್ರು ಅಂತಾರ. ಆಮೇಲೆ ಮಲ್ಲೂರು ಸರ್ ಹೇಳ್ಯಾರ ಅಂತಾರೆ.
ಹಾಂ ಹಾಂ
ಆಮೇಲೆ ಯಾರವರು ಸೋಮೇಶ್ವರ ಶುಗರ್ ಫ್ಯಾಕ್ಟ್ರಿದ ಅವ್ರು ಚೇರ್ಮನ್ ಹೇಳ್ಯಾರಂತ ಒಬ್ರು ಅಂತಾರೆ.
ಹಾಂ ಹಾಂ. ಎಲ್ಲಿ ಇಲ್ಲೇ ಚೇಂಬರ್ಗಾಗಿದ್ದ ಮೇಡಮ್ ಇದು?
ಯಾರು ಚೇಂಬರ್ದಾಗ ಮೀಟಿಂಗ್ ಹಾಲ್ನಾಗ ಎಲ್ಲ ಆಗಿದ್ದು.
ಅಲ್ಲ, ಈಗೇನು ಯಾರು ಅಧ್ಯಕ್ಷರು ಡೈರೆಕ್ಟರ್ಗಳು ಎಲ್ಲರೂ ಸೇರಿ ನಿಮ್ಮ ಮೇಲೆ ಜಾಬತ್ ಮಾಡಿದ್ರಾ?
ಹೌದು, ಅಧ್ಯಕ್ಷರಂತೆ ಅದ್ರಾಗ ಜೋರು.
ಹೌದಾ?
ಹಾಂ, ನೀವು ರಾಜೀನಾಮೆ ಕೊಡ್ತೀರೇನು, ಕರೆ ವಿಷಯ ಮಾಡ್ರಿ ರಾಜೀನಾಮೆ ಕೊಡ್ತೀರೇನು ಅಂತ ಕೇಳ್ತಾರೆ ನನಗೆ.
ಹಾಂ.
ನಾ ರಾಜೀನಾಮೆ ಕೊಡ್ಬೇಕಂತ ಅವ್ರಿಗೆ.
ಹೌದಾ?
ಅದಕ್ಕೆ ರಾಜೀನಾಮೆ ಕೊಡ್ತೀನಿ, ಕರೆ ವಿಷಯ ಮಾಡ್ರಿ, ಯಾರ್ಯಾರು ಹೇಳ್ಯಾರ ಕರೀರಿ ಅಂತ ಅಂದೆ ನಾ.
ಹಾಂ.
ಕರಿ ಅಂತ ಕೂತೆ ನಾನು.
ಹೌದಾ? ಈಗೇನೋ ಪೊಲೀಸ್ ಸ್ಟೇಷನ್ ಏನೋ ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳಿದ್ರಲ್ಲ ಮೇಡಮ್?
ಹ್ಞೂ ಹೌದು, ಮತ್ತು ನನಗೆ ಆ ದಿವಸ ಎಲ್ಲ ಇವ್ರೆಲ್ಲರಿಗೂ ಟಾರ್ಚರ್ ಕೊಟ್ರಲ್ಲ ಅವಾಗ ನನಗೆ ಹೆಂಗಾಗಿರ್ಬಾರ್ದು.
ಹಾಂ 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 ಹಾಂ
ರಾಜೀನಾಮೆ ಕೇಳೋ ಪದ್ಧತಿ ಏನದು ನಂದು.
ಹಾಂ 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 ಹಾಂ
ಅದನ್ನು ಸಮಾಧಾನಲೆ ಅಧ್ಯಕ್ಷರು ಕೇಳಬೇಕು, ಏನು ಮೇಡಮ ಏನಾತಲ್ಲೇ ಏನೇನಾಯಿತು ಅಂತ ಕೇಳಬೇಕು.
ಹಾಂ ಹಾಂ.
ಜೋರು ಜೋರು ಚೀರಾಡಿ ಒಬ್ರ ಮೇಲೆ ಏರಾಡ್ಕೊಂಡು ಕೇಳೋದು ಅದನ್ನ ಹಂಗೆ.
ನಿಮ್ಮ ಮೇಲೆ ಚೀರಾಡೋ ಇದ್ರಾ?
ಹಾಂ
ನಿಮ್ಮ ಮೇಲೆ ಚೀರಾಡಿದ್ರಾ ಮೇಡಮ್?
ಹೌದು, ಜೋರು ಜೋರಾಗಿ ಮಾತಾಡಿದರು. ಹೆಂಗೆ ಜೋರು
ಯಾರೇ ಡೈರೆಕ್ಟ್ರು ಮಾತಾಡಿದ್ರು ಮೇಡಮ್?
ಎಲ್ಲ ಮಾತಾಡಿದ್ರು, ಅವ್ರನ್ನೇ ಕೇಳ್ರಿ ಯಾರ್ಯಾರು ಇದ್ರಂತ.
ಹೌದಾ?
ಹ್ಞೂ
ಈಗೇನು ನಿಮ್ಮ ಮುಂದಿನ ನಡೆ ಹೆಂಗೆ ಮೇಡಮ್ ನಿಮ್ಮ ಹೋರಾಟ?
ಮುಂದಿನ ನಡೆ ನಾನು ನೋಡ್ತೀನಲ್ಲ ಏನು ಮಾಡೋದಂತ. ಹಾಂ ಹ್ಞೂ
ಹೌದಾ? ಹಾಂ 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 ಹಾಂ
ನೋಡ್ತೀನಿ. ನನಗೂ ಆ ದಿನ ಮನಸ್ಸಿಗೆ ಭಾಳ ತ್ರಾಸಾಗೈತೆ ನನಗೆ.
ಹಾಂ.
ನಾನು ನೋಡಿರಿ, ಯಾರ್ದೇನು 1 ರೂಪಾಯಿ ನಾ ತಿನ್ನೋಕ್ಕೆಲ್ಲ ಮಾಡೋಕ್ಕೆಲ್ಲ, ಎಷ್ಟು ಏನೆಲ್ಲ ನಾವು ಸೋಷಿಯಲ್ ವರ್ಕ್ ಅಂತ ಮಾಡ್ರಿ ಸಾಕಷ್ಟು ನಾವು ಸೋಷಿಯಲ್ ವರ್ಕ್ ಮಾಡ್ತೀನಿ.
ಈಗ ಅಧ್ಯಕ್ಷರ ಬಗ್ಗೆ ಏನು ಮಾತಾಡ್ತೀರಾ ಮೇಡಮ್ ಈಗ?
ಯಾರು ಅಧ್ಯಕ್ಷರು ಅವರೇ ಕೇಳಿದಾರೆ ನೋಡ್ರಿ ರಾಜೀನಾಮೆ ಅಂತ, ಅವ್ರ ಜೊತೆ ಎಲ್ಲರೂ ಕೇಳಿದಾರು ಹಾಗೆ.
ಅಲ್ಲ, ನೀವೇನು ಹೇಳಿದ್ರಲ್ಲ ಮೊನ್ನೆ ಅಧ್ಯಕ್ಷರದು ಒಂದ್ ರೀತಿ ಇವ್ರು ಹಿಂಬಾಗ್ಲಿನಿಂದ ಬಂದ್ಬಿಟ್ಟು ನಮ್ಗೆ ಕೇಳಕ್ಕೆ ನೈತಿಕತೆ ಇದೆ ಅಂತ ಒಂದು ಮಾತಂದಿದ್ರಿ.
ಹ್ಞೂ ಹೌದು ಅಂದೆ ನಾನು, ಅಂದೆ ಅಂದದ್ದು ಯಾಕಿಲ್ಲ ಅಂದ್ಲಿ.
ಏನ್ ಹೇಳಿ ಮೇಡಮ್, ಏನಂತ ಹೇಳಿದ್ರಿ?
ಅಲ್ಲ, ಇವರು ರಾಜೀನಾಮೆ ಹೆಂಗೆ ನನಗೆ ಕೇಳ್ತಾರಂತ ಇವರು.
ಹಾಂ ಹಾಂ
ಹಾಂ, ಸುಳ್ಳು ಹೇಳ್ತೀರಿ ನೀವು, ಸುಳ್ಳು ಹೇಳ್ತೀರಿ ನೀವು, ಕರೆ ವಿಷಯ ಮಾಡಿ ರಾಜೀನಾಮೆ ಕೊಡ್ತೀರೇನು ಅಂತ ಕೇಳ್ತಾರು.
ಹಾಂ ಹಾಂ
ಹಾಂ, ಇವ್ರು ನಾವೆಲ್ಲ ಎಲೆಕ್ಟೆಡ್ ಮೆಂಬರು, ಇವ್ರನ್ನ ನಾವು ತೊಗೊಂಡು ಬಂದವರು, ಇವ್ರ ಮೇಲೆ ಒಂದು ವಿಶ್ವಾಸ ಇಟ್ಕೊಂಡು ಅಲ್ವಾ?
ಹಾಂ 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 ಹಾಂ
ಅದನ್ನೇ ನಮ್ಗೆ ಸಮಾಧಾನ ಕೇಳಬೇಕಿತ್ತಲ್ಲ ಅವರು. ನಾ ಹೇಳ್ತಿದ್ದೆ ಏನಂತ, ಹಾಂ, ಜೋರೇ ಚೀರಾಡಿ ಚೀರಾಡಿ ಮಾತಾಡಿದ್ರೆ ಇವ್ರೇನು ಎಲೆಕ್ಟೆಡ್ ಮೆಂಬರ್ನೂ ಅಲ್ಲ, ನಾವೆಲ್ಲ ತೊಗೊಂಬಂದದ್ದು ಇವ್ರನ್ನ.
ಹಾಂ ಹಾಂ ಹಾಂ
ಹಾಂ, ಏನೋ ಒಂದು ಫ್ಯಾಕ್ಟ್ರಿ ಇದು ಮಾಡ್ತಾರಂತ.
ಹಾಂ.
ಹ್ಞೂ,
ಹೋಗ್ಲಿ, ಫ್ಯಾಕ್ಟ್ರಿ ಸರಿದಾರಿಗಾರು ಆಯ್ತಲ್ಲ ಮೇಡಮ್.
ಸರಿದಾರಿಗೆ ಹೋಗೈತಲ್ಲ, ಸರಿದಾರಿಗೆ ಇಲ್ಲ ಯಾರಂದರು?
ಮತ್ತೆ ಇದು ಈಗ ಫ್ಯಾಕ್ಟ್ರಿ MDನೇನೋ ಚೇಂಜ್ ಮಾಡಬೇಕು ಅಂತ ಹೇಳ್ಬಿಟ್ಟು ಆ ವಿಷಯ ಇದು ಬಂತು.
MDನ ಚೇಂಜ್ ಮಾಡಲ್ಲ, ಗೌರ್ಮೆಂಟ್ MD ಇದ್ದಲ್ಲೆಲ್ಲ ಅನುದಾನ ಕೊಡ್ತೀರಿ ನೀವು, ನಮ್ಮ ಫ್ಯಾಕ್ಟ್ರಿಗೆ ಯಾಕೆ ಕೊಡಂಗಿಲ್ಲ ಅಂತ ಕೇಳಿದೆ ನಾನು.
ಹಾಂ ಹಾಂ ಹಾಂ.
ತಪ್ಪಾ ಕೇಳಿದ್ದು? ಹಾಂ
ನಾವು ಕೇಳಿದ್ದು ಕರೆಕ್ಟೇ ಮೇಡಮ್.
ಹಾಂ, ಮತ್ತು ಕೇಳಿದ್ದು ತಪ್ಪೇನು ರೀ? ನಮ್ಮ ಫ್ಯಾಕ್ಟ್ರಿ ನಾವು ಇಂಪ್ರೂವ್ಮೆಂಟ್ ಮಾಡಕ್ಕೆ ಏನಾದರೂ ಕೊಡಿರಿ. ಮತ್ತು ಶಿವಾನಂದ ಪಾಟೀಲ್ ಸರ್ ನನಗೆ ಈಗ ಹೊಸದಾಗಲ್ಲ, ನನಗೆ ಓಲ್ಡ್ ಅವ್ರು, ನಾನು 30 ವರ್ಷಲಿ ಕಾಂಗ್ರೆಸ್ದಾಗಿದ್ದೀನಿ.
ಹಾಂ. ಈಗಿರ ಮೇಡಮ್ ಒಂದು ನಿಮಿಷ, ಈಗಿರೋ MD ಅವ್ರೇನು ಸರಿಯಾಗಿ ಕೆಲಸ ಮಾಡ್ತಾರೋ ಇಲ್ಲ ಮೇಡಮ್ ನಿಮ್ಮ ಪ್ರಕಾರ?
ಹ್ಞೂ, ನೋಡಿರಿ ಏನು ಮಾಡ್ತಾರೋ ಏನು ಬಿಡ್ತಾರೋ ಅವ್ರಿಗೆ ಗೊತ್ತು. ಹ್ಞೂ, ನಮಗಂತೂ ಏನೂ ಹೇಳಂಗಿಲ್ಲ ಕೇಳಂಗಿಲ್ಲ ಸರ್, ನಮಗಂತೂ ಏನೂ ಗೊತ್ತಿಲ್ಲ ಆಯಿತಾ.
ಅಲ್ಲ ಮೇಡಮ್, ನಿಮ್ಮ ಪ್ರಕಾರ ಏನು ಈಗ ಫ್ಯಾಕ್ಟ್ರಿ? ಹಾಂ ಹಾಂ
ಮೀಟಿಂಗ್ ಇದ್ದಾಗ ಅಷ್ಟೇ ಬರೋದು, ಮೀಟಿಂಗ್ ಇದ್ದಾಗ ಅಷ್ಟೇ ಹೋಗೋದು.
ಹಾಂ ಹಾಂ
ಇನ್ನೂ ಮೊದಲು ಚೇರ್ಮನ್ ಇದ್ದಾಗ ಇದ್ದಿದ್ದಾಗ ಒಬ್ರಿಗೊಬ್ರು ಇವ್ರು ಎಲ್ಲರೂ ಕಾನ್ಫರೆನ್ಸ್ ಕಾಲ್ ಹಾಕೋದೇನು, ಮಾತಾಡೋದೇನು, ಎಲ್ಲರೂ ಒಬ್ರಿಗೊಬ್ರು ಡೈರೆಕ್ಟ್ರು.
ಹಾಂ, ಕಮ್ಯುನಿಕೇಷನ್ ಇತ್ತು.
ಹಾಂ, ಹೌದು.
ಹಾಂ ಹಾಂ.
ಈಗ ಯಾಕಿಲ್ಲ ಅದು? ಈಗ ಯಾಕಿಲ್ಲ?
ಈಗ ಎಲ್ಲ ಮೆಂಬರ್ ಒಂದು, ಎಲ್ಲ ಡೈರೆಕ್ಟರ್ ಒಂದು, ನೀವು ಒಬ್ರನ್ನೇ ಒಂದು ಮಾಡಿಬಿಟ್ಟವ್ರೆ.
ನನಗೆ ಒಬ್ರನ್ನ ಮಾಡ್ಯಾರೋ ಮತ್ತೊಬ್ರನ್ನ ಮಾಡ್ಯಾರೋ ಅದು ನನಗೆ ಗೊತ್ತಿಲ್ಲ
ಹಾಂ, ಒಟ್ಟಾರೆ ನಿಮ್ಗಂತೂ ತೊಂದರೆ ಆಗಿದೆ, ಅನ್ಯಾಯ ಆಗಿದೆ.
ಅಷ್ಟೇ.
ಹೌದಾ?
ಹೌದು,
ಈಗ ನೀವು ಈ ಟಾರ್ಚರ್ಗೋಸ್ಕರ ನೀವು ಕಂಪ್ಲೇಂಟು ಕೊಡ್ತೀರಾ ಈಗ?
ಅದೇ ನಾನು ಕೊಡ್ಬೇಕಂತ ಮಾಡಿದ್ದೀನಿ, ನೋಡೋಣ ನೋಡೋಣ.
ಹಾಂ,
ಹ್ಞೂ ಹ್ಞೂ ಓಕೆ ಹ್ಞೂ.
ಓಕೆ ಮೇಡಮ್, ನಮಸ್ಕಾರ.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.